ಹಿಡಿತಾರೆ ಪರಮಾತ್ಮನ ಪಾದ. ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ದೇವರು ಭಕ್ತಿ ಒಲಿತಾನ್ರಿ. ನಾವು ಎಷ್ಟು ಅಂತಸ್ತು ಬಿಲ್ಡಿಂಗ್ ಕಟ್ಟಿವಂತ ನೋಡಿ ಬರಂಗಿಲ್ಲ ದೇವರು. ಏನ್ರಿ? ಭಕ್ತಿ, ಭಕ್ತಿಯಿಂದಲೇ ಮುಕ್ತಿ, ಭಕ್ತಿಯಿಂದಲೇ ಯುಕ್ತಿ, ಭಕ್ತಿಯಿಂದಲೇ ವಿರಕ್ತಿ. ಭಕ್ತಿ ಇಲ್ಲದಿರ ಜಗದೊಳಗೆ ಮುಕ್ತಿಯೇ ಇಲ್ಲಂದ ಸರ್ವಜ್ಞ ಅಂತ ಕರೀತಾರೆ. ಭಕ್ತಿಯಿಂದಲೇ ಶಕ್ತಿ, ಯುಕ್ತಿ, ವಿರಕ್ತಿ ಮೂರು ಅದಾವ. ಭಕ್ತಿ ಇದ್ರ ಶಕ್ತಿ ಅದು, ಭಕ್ತಿ ಇದ್ರ ಯುಕ್ತಿ ಅದು. ನಿಜವಾದ ವಿರಕ್ತನಿಗೆ ಭಕ್ತಿ ಇರಬೇಕು. ಯಾರಲ್ಲಿ ಭಕ್ತಿ ಇರ್ತದೋ ಅವರಿಗೆ ಜಗತ್ತಿನೊಳಗೆ ಮುಕ್ತಿ ಅಂತ. ಮುಕ್ತಿ ಮುಕ್ತಿಗೆ ಎರಡಕ್ಷರದ ಮೂಲ ಹಾದಿಯೇ ಭಕ್ತಿ ಎಂಬೆರಡಕ್ಷರ, ಭಕ್ತಿ ಎಂಬೆರಡಕ್ಷರ. ಕೈಲಾಸದಲ್ಲಿ ದೇವಾನುದೇವತೆಗಳು ಪರಮಾತ್ಮನಲ್ಲಿ ಮೊರೆ ಹೋದಾಗ ಕರುಣಾಕರ ಪರಮೇಶ್ವರ ಹೇಳ್ತಾನೆ, ನೋಡಿ ದೇವತೆಗಳೇ, ಭೂಲೋಕದ ಧರ್ಮದ ಉದ್ಧಾರಕ್ಕಾಗಿ ನಾನೇ ಸಿದ್ಧನ ನಾಮದಿಂದ ಅವತರಿಸುವೆನೋ, ಇದು ಶತಸಿದ್ಧಬಹುದು, ಇದು ಶತಸಿದ್ಧಬಹುದು. ಸಾಕ್ಷಾತ್ ಪರಮಾತ್ಮನ ಶ್ರುತಿ ಸಾರ ಇದು, ಪರಮಾತ್ಮನ ವಾಣಿ ಇದು. ಏನ್ ಹೇಳ್ದ? ನಾನೇ ಸಿದ್ಧನ ನಾಮದ ರೂಪದೊಳಗ ಭುವಿಗೆ ಅವತಾರವಾಗುವೆನು, ಭುವಿಗೆ ಅವತಾರವಾಗುವೆನು. ಪರಮಾತ್ಮನೇ ಬರ್ತಾನೆ. ಅದಕ್ಕಾಗಿ ಯಾಕೆ ಸಿದ್ಧಾರೂಢರ ಕೀರ್ತಿ ಎಷ್ಟು ಬೆಳಗ್ಯದ ಅಂದ್ರೆ ಪುರಾಣದೊಳಗೆ ಉಲ್ಲೇಖದ ನೋಡಿ, ಸಾಕ್ಷಾತ್ ಪರಮಾತ್ಮನೇ ಅವರ ರೂಪದೊಳಗೆ ಬಂದವನು. ಹಾಗಾಗಿ ಅವರ ಪುರಾಣದ ಚರಿತ್ರ ಪಠನೆ ನಡೀತದ ನಾನಾ ದೇಶಗಳಲ್ಲಿ, ನಾನಾ ಭಾಗಗಳಲ್ಲಿ. ಮೊದಲನೇ ದಿವಸ ಶ್ರೀಮಠದ ಒಡೆಯರಾದ ಪರಮ ಪೂಜ್ಯ ಡಾಕ್ಟರ್ ಕೊಟ್ಟೂರು ಬಸವೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರು ತಮ್ಮ ಆಶೀರ್ವಚನದೊಳಗೆ ಪ್ರಸ್ತುತಪಡಿಸಿದ ಹಾಗೆ, ಆಶೀರ್ವಾದ ಮಾಡಿದ ಹಾಗೇನೆ ಉತ್ತರ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ನಮ್ಮ ಕರ್ನಾಟಕ ರಾಜ್ಯದ ತುಂಬೆಲ್ಲ ಹೊರ ರಾಜ್ಯದ ಜನತೆಯು ಕೂಡ ಮನೆಯಲ್ಲಿ ಸಿದ್ಧಾರೂಢರ ಗ್ರಂಥವನ್ನು ನಿತ್ಯ ಪಠನ ಮಾಡ್ತಾರೆ, ನಿತ್ಯ ಪಠನ ಮಾಡ್ತಾರೆ. ಬೆಳ್ಳಿಗಟ್ಟಿ ಬಸವಂತಾಚಾರ್ಯರು ಏನು ಪುರಾಣ ಬರ್ದಾರಲ್ರಿ ಇವರು, ಸಿದ್ಧಾರೂಢರಿದ್ದಾಗ ಅವರ ಸೇವೆಯನ್ನು ಇಪ್ಪತ್ತೈದು ವರ್ಷ ಮಾಡ್ಯಾರ. ನಿಮ್ಮ ನೆನಪಿರಲಿ, ಪುರಾಣವನ್ನ ಬರೆದಿರುವಂಥ ಬೆಳ್ಳಿಗಟ್ಟಿ ಬಸವಂತಾಚಾರ್ಯರು ಸಿದ್ಧಾರೂಢರಿರುವಾಗ ಇಪ್ಪತ್ತೈದು ವರ್ಷಗಳ ಕಾಲ ನಿರಂತರ ಅವರ ಸೇವೆಯನ್ನು ಮಾಡಿ ಅವರು ಕಣ್ಣಾರೆ ಕಂಡಂಥ ಹಲವು ಪವಾಡಗಳನ್ನು ಪುರಾಣ ರೂಪದೊಳಗೆ ಬರೆದಾರ. ಸಿದ್ಧಾರೂಢರು ಎಷ್ಟು ಸತ್ಯ ಶುದ್ಧನೋ ಪುರಾಣ ಕೂಡ ಅಷ್ಟೇ ಸತ್ಯ ಶುದ್ಧ, ಅಷ್ಟೇ ಸತ್ಯ ಶುದ್ಧ.
ಹಾಗಾಗಿ ಇವತ್ತು ಅವರ ಚರಿತ್ರೆಯನ್ನು ನಾವು ಪಠಣ ಮಾಡ್ತೇವಂದ್ರೆ ಪೂರ್ವಜನ್ಮದ ಪುಣ್ಯ. ಬೆಳ್ಳಿಗಟ್ಟಿ ಬಸವಂತಾಚಾರ್ಯ ಅಪ್ಪಣೆ ಬರೆಸ್ತಾರ. ಈ ಪುರಾಣವನ್ನ ರಾಮನವಮಿಯ ದಿವಸ ಪಠಣ ಮಾಡಬೇಕು. ಅಂದ್ರೆ ಅವರು ಅವತ್ತು ಹುಟ್ಟಿದ ದಿವಸ ಅದು ರಾಮನವಮಿ. ಮೇಲಾಗಿ ಶುಕ್ರವಾರ ಮಂಗಳವಾರದೊಳಗೆ ಪಠಣ ಮಾಡಬೇಕು. ಹುಣ್ಣಿಮೆ ಅಮಾವಾಸ್ಯೆ ದಿವಸ ಪಠಣ ಮಾಡಬೇಕು. ಮಹಾಶಿವರಾತ್ರಿ ದಿವಸ ಪಠಣೆ ಮಾಡಬೇಕು. ಅದು ಆಗಲಿಲ್ಲ ಅಂದರೆ ನವರಾತ್ರಿ ದಿವಸ ಪಠಣೆಯನ್ನು ಮಾಡಬೇಕು. ಇದು ಶ್ರೇಷ್ಠ ಪುರಾಣ ಆಗಿರುವುದರಿಂದ ಆಗಾಗ ಆಗಾಗ ತಿಥಿವಾರ ನಕ್ಷತ್ರಗಳ ಯೋಗ ಕರುಣೆಗಳನ್ನು ಕೂಡಿದ ಬಳಿಕ ಶ್ರೇಷ್ಠ ದಿನಮಾನಗಳಲ್ಲಿ ಈ ಪುರಾಣವನ್ನು ಪಠಿಸಿದ್ದೇ ಕರೆ ಆದರೆ ಅವರಿಗೆ ಭೋಗ ಮೋಕ್ಷಗಳ ಲಭಿಸ್ತವೆ ಅನ್ನುವಂಥ ಮಾತುಗಳನ್ನು ಪುರಾಣಿಕರು ಬರೀತಾರೆ. ಬೆಳ್ಳಿಗಟ್ಟಿ ಬಸವಂತಾಚಾರ್ಯ ಸಿದ್ಧನ ನಾಮದಲ್ಲಿ ನಾನೇ ಜನಿಸಿ ಬರುವೆನು ಭೂಲೋಕಕ್ಕೆ ಶಿವ ಹೇಳ್ದ. ಈ ಭವ್ಯ ಬ್ರಹ್ಮಾಂಡದೊಳಗೆ ಬ್ರಹ್ಮಾಂಡ ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ ಏನ್ರಿ? ಈ ವಿಶ್ವದೊಳಗ ಎಷ್ಟು ದೇಶಗಳದಾವ್ರಿ? ಚೌಷಷ್ಟಿ ದೇಶಗಳದಾವ. ಚೌಷಷ್ಟಿ ದೇಶಗಳು, ಚಪ್ಪನ್ನಾರು ದೇಶಗಳು, ಅಂದ್ರೆ ಐವತ್ತಾರು ದೇಶಗಳು ಅದಾವ. ಆಗಿನ ಕಾಲದಲ್ಲಿ ಈಗ ಭಾಳ ಆಗ್ಯಾವ. ಯಾಕಂದ್ರೆ ಒಂದು ಸಣ್ಣ ಹಳ್ಳಿ ತಾಲೂಕಾಗ್ಯದ, ಒಂದು ತಾಲೂಕು ಜಿಲ್ಲಾ ಆಗ್ಯದ, ಒಂದು ಜಿಲ್ಲಾ ರಾಜ್ಯ ಆಗ್ಯದ, ಒಂದು ರಾಜ್ಯ ಒಂದು ದೇಶ ಆಗ್ಯದ. ಕಾರಣ ಜನಸಂಖ್ಯೆ, ಜನಸಂಖ್ಯೆ ಬೆಳವಣಿಗೆ. ಕಾಲ ಕಾಲಕ್ಕಿದ್ದದ್ದು ಮತ್ತೊಂದು ಕಾಲಕ್ಕೆ ಇರಂಗಿಲ್ಲ ಏನ್ರಿ? ಹೀಗಾಗಿ ಜನಸಂಖ್ಯೆ ಬೆಳೆದಂಗೆಲ್ಲ ದೇಶಗಳ ವಿಭಜನೆ ಆದವು. ಹೀಗೆ ಐವತ್ತಾರು ದೇಶಗಳಲ್ಲಿ ಒಂದಾಗಿರುವಂಥದ್ದು ಭವ್ಯ ಭಾರತ ದೇಶ. ನಾವೇನ್ ಮಾಡ್ತೀವ್ರಿ? ಸ್ವಾತಂತ್ರ್ಯೋತ್ಸವ, ಕರ್ನಾಟಕ ರಾಜ್ಯೋತ್ಸವ, ಗಣರಾಜ್ಯೋತ್ಸವ, ಪ್ರಜಾರಾಜ್ಯೋತ್ಸವ, ಹೀಗೆ ನಮ್ಮ ರಾಜ್ಯದ ನಮ್ಮ ದೇಶದ ಶ್ರೇಷ್ಠ ಹಬ್ಬಗಳನ್ನು ಆಚರಣೆ ಮಾಡುವಾಗ ನಾವೇನು ಹೇಳ್ತೀವ್ರಿ ಭಾರತೀಯರು? ಭಾರತ್ ಮಾತಾ ಕಿ, ಕರ್ನಾಟಕ ಮಾತಾ ಕಿ. ಯಾರು ಜರ್ಮನ್ ಮಾತಾ ಕಿ ಅಂದಾರ ಅಂದಾರನ್ರಿ? ಅಫ್ಘಾನಿಸ್ತಾನ್ ಮಾತಾಕಿ ಅಂದಾರ? ಪಾಕಿಸ್ತಾನ ಮಾತಾಕಿ ಅಂದಾರ? ಈಜಿಪ್ಟ್ ಮಾತಾಕಿ ಅಂದಾರ? ಇಲ್ಲ. ಯಾವ ದೇಶಗಳಿಗೂ ಮಾತೆ ಅನ್ನುವಂಥದ್ದಿಲ್ಲ. ಈ ಐವತ್ತಾರು ದೇಶಗಳೊಳಗ ಯಾವ ದೇಶ ಮಾತೆಯ ರೂಪವನ್ನು ತಾಳ್ಯದಂದ್ರ ಅದು ಏಕೈಕ ಭಾರತ ದೇಶ. ಇದು ತಾಯಿಯ ರೂಪವನ್ನು ತಾಳ್ಯದ, ತಾಯಿಯ ರೂಪವನ್ನು. ಭಾರತ ಮಾತಾ ಕಿ ಜೈ ಅಂತೀವಿ.
ಈ ಭಾರತ ದೇಶಕ್ಕೆ ಭಾರತ ಅಂತ ಯಾಕೆ ಹೆಸರು ಬಂತು, ಯಾರಿಂದ ಹೆಸರು ಬಂತು ಅಂತ ನಾವು ಒಂದಿಷ್ಟು ತಿಳ್ಕೋಬೇಕು. ಏನು ಭಾರತ? ಭಾವ, ರಾಗ, ತಾಳ. ಭಾವ, ರಾಗ, ತಾಳಯುಕ್ತವಾಗಿರುವಂಥ ದೇಶವೇ ನಮ್ಮ ಈ ಭಾರತ ದೇಶ. ಇಲ್ಲಿ ಸಂಗೀತ ಅದ, ಇಲ್ಲಿ ಸಾಹಿತ್ಯ ಅದ, ಇಲ್ಲಿ ತಾಳ ಅದ, ಇಲ್ಲಿ ವಾದನ ಅದ, ಇಲ್ಲಿ ಸಾಹಿತ್ಯ ಸಂಗೀತ ಎಲ್ಲವೂ ಕೂಡ ಅದ. ಈ ಭವ್ಯ ಭಾರತ ದೇಶ, ಭಾರತಾಂಬೆ ಸರ್ವರಿಗೂ ಕೂಡ ಆಶ್ರಯವನ್ನು ಕೊಟ್ಟಾಳ. ರೈತರಿಗಾಗಿ, ಸುಕಲಾವಿದರಿಗಾಗಿ, ಸಂಗೀತಗಾರರಿಗಾಗಿ, ಸಾಹಿತಿಗಳಿಗೆ, ಕವಿ ಕಲಾವಿದರಿಗೆ, ಮಠಾಧೀಶರಿಗೆ, ಸಾಧು ಸತ್ಪುರುಷರಿಗೆ, ಸಂತ ಮಹಂತರಿಗೆ, ಶಿವಯೋಗಿ ಸ್ವಾಮಿ ಸನ್ಯಾಸಿಗಳಿಗೆ, ಯೋಗಿಗಳಿಗೆ, ತ್ಯಾಗಿಗಳಿಗೆ, ಭೋಗಿಗಳಿಗೆ, ಶಿವಯೋಗಿಗಳಿಗೆ ಆಶ್ರಯ, ಸುಕಲಾವಿದರಿಗೆ ಆಶ್ರಯ ಕೊಟ್ಟವಳು ಯಾರು ಅಂದ್ರೆ ಸಾಕ್ಷಾತ್ ಭಾರತ ಮಾತೆ, ಭಾರತ ಮಾತೆ, ಭಾರತ ಮಾತೆ. ಸರ್ವರಿಗೂ ಆಶ್ರಯವನ್ನು ಕೊಟ್ಟಾಳು. ಇಂಥ ಭಾರತ ದೇಶಕ್ಕೆ ಭಾರತ ಅಂತ ಯಾಕೆ ಹೆಸರು ಬಂತು ಅಂದರೆ, ಭರತ ಎಂಬ ಭರತ ವಂಶಜರು ನಾಲ್ಕು ಜನ ರೀ. ಭರತ ವಂಶಜರು ಋಷಭದೇವ ಜಯಂತಿ ದೇವಿಯರ ಮಗ ಭರತ. ಋಷಭದೇವ ಜಯಂತಿ ದೇವಿಯರ ಮಗ ಭರತ, ಬಾಹುಬಲಿಯ ಅಣ್ಣ. ಏನು ದಶರಥ ಮಹಾರಾಜ ಕೈಕೇಯಿಯರ ಮಗ ಭರತ. ದಶರಥ ಮಹಾರಾಜನ ಮೂರನೇ ಹೆಂಡತಿಯ ಮಗ ಭರತ, ಶ್ರೀರಾಮಚಂದ್ರನ ಸಹೋದರ. ದಶರಥನಿಗೆ ಮೂರು ಜನ ಹೆಂಡತಿಯರು, ಕೌಸಲ್ಯೆ, ಸುಮಿತ್ರೆ ಮತ್ತು ಕೈಕೇಯಿ. ದಶರಥ ಮಹಾರಾಜನ ಮೂರನೇ ಹೆಂಡತಿಯ ಮಗ ಭರತ, ಭರತ ಮುನಿ, ಶ್ರೀರಾಮಚಂದ್ರನ ಸಹೋದರ. ನಾಟ್ಯಶಾಸ್ತ್ರವನ್ನು ರಚಿಸಿದವನು ಭರತ. ನಮ್ಮ ಸಂಸ್ಕೃತ ಸಾಹಿತ್ಯದೊಳಗೆ ಒಂದು ನಾಟ್ಯಶಾಸ್ತ್ರ ಅಂತ ಬರುತ್ತೆ. ಏನು ನಾಟ್ಯಶಾಸ್ತ್ರ? ಆ ನಾಟ್ಯಶಾಸ್ತ್ರವನ್ನು ರಚನೆ ಮಾಡಿದವನು ಭರತ. ಭರತ ಮುನಿ ಒಬ್ಬ ಕವಿ. ದುಷ್ಯಂತ ರಾಜ ಶಕುಂತಲೆಯರ ಮಗ ಸರ್ವದಮನ. ದುಷ್ಯಂತ ರಾಜ ಶಕುಂತಲೆಯರ ಮಗ ಸರ್ವದಮನ. ಈತನೇ ಇನ್ನೊಂದು ಹೆಸರು ಭರತ. ಈ ಭರತ ಮುನಿ ಈ ದೇಶವನ್ನು ಆಳುವುದರಿಂದ, ಭರತನೆಂಬ ಮುನಿ ದೇಶವನ್ನು ಆಳುವುದರಿಂದ ಈ ದೇಶಕ್ಕೆ ಭಾರತ ದೇಶವಾಯಿತು. ಅವ ಹೇಗಿದ್ದಂದ್ರ ವೀರನಾಗಿದ್ದ, ಧೀರನಾಗಿದ್ದ, ಶೂರನಾಗಿದ್ದ, ಹಮ್ಮೀರನಾಗಿದ್ದ. ಅನೇಕ ವೈರಿಗಳನ್ನ, ಶತ್ರುಗಳನ್ನ ಯುದ್ಧದೊಳಗ ಸೋಲಿಸಿ ಭಾರತಾಂಬೆಯ ಪುಣ್ಯಮಯ ದೇಶಕ್ಕ ಶ್ರೇಷ್ಠವಾದ ಭಾರತ ಎಂಬ ನಾಮವನ್ನು ತಂದುಕೊಟ್ಟವನು ಭರತ ಮುನಿ, ಭರತ ಮುನಿ. ಹಾಗಾಗಿ ಈ ಭವ್ಯ ಭಾರತ ದೇಶದಲ್ಲಿ ಅನೇಕರಾಗಿ ಹೋಗಿದ್ದಾರೆ. ಇಲ್ಲಿ ನಮಗೆ ದೇಶಾಭಿಮಾನ ಇರಬೇಕು. ಹಾಗಾಗಿ ನಮ್ಮ ದೇಶದ ಬಣ್ಣ ಹೌದ್ರಿ, ತ್ರಿವರ್ಣ ಧ್ವಜ ಏನದಾವ? ಕೇಸರಿ, ಬಿಳಿ, ಹಸಿರು. ಈ ಬಣ್ಣಗಳೇ ಪಂಚಪೀಠಗಳಲ್ಲಿ ಮೂರು ಬಣ್ಣಗಳಾಗಿವೆ. ಒಂದು ಉಜ್ಜಯಿನಿ, ಒಂದು ಶ್ರೀಶೈಲ, ಮತ್ತೊಂದು ಬಾಳೆಹೊನ್ನೂರು ರಂಭಾಪುರಿ. ನೋಡಿ, ಅಲ್ಲಿ ಐದು ಬಣ್ಣಗಳು, ಅದರಲ್ಲಿ ಮೂರು ಬಣ್ಣಗಳು ಪೀಠಗಳ ಬಣ್ಣಗಳು ಭಾರತ ದೇಶದ ರಾಷ್ಟ್ರಧ್ವಜದ ಬಣ್ಣಗಳಾಗಿವೆ. ಅಂದ್ರೆ ನಾವು ಅರ್ಥ ಮಾಡ್ಕೋಬೇಕು, ಮೂಲ ಪರಂಪರೆ ಯಾವುದು ಅಂದ್ರೆ ಅದು ಪೀಠಾಚಾರ್ಯರ ಪರಂಪರೆ. ಪೀಠಾಚಾರ್ಯರ ಇದು ನಶಿಸಿ ಹೋಗಬಾರದು. ಕಾಲ ಕಾಲಕ್ಕೂ ಇದ್ದಿದ್ದಿದು, ಈಗಲ್ಲ, ಯಾವ ಕಾಲಕ್ಕೂ ಅದ. ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ. ಕೃತಯುಗದಲ್ಲಿ ಏಕವಕ್ತ್ರ, ದ್ವಿವಕ್ತ್ರ, ತ್ರಿವಕ್ತ್ರ, ಚತುರ್ವಕ್ತ್ರ, ಪಂಚವಕ್ತ್ರ ಅನ್ನುವಂಥ ಜಗದಾಚಾರ್ಯರಾಗುತ್ತಾರೆ. ತ್ರೇತಾಯುಗದಲ್ಲಿ ಏಕಾಕ್ಷರ, ದ್ವೈಕ್ಷರ, ತ್ರೈಕ್ಷರ, ಚತುರಾಕ್ಷರ, ಪಂಚಾಕ್ಷರ ಅನ್ನುವಂಥ ಶಿವಾಚಾರ್ಯ ಜಗದಾಚಾರ್ಯರಾಗುತ್ತಾರೆ. ದ್ವಾಪರ ಯುಗದಲ್ಲಿ ರೇಣುಕ, ದಾರುಕ, ಘಂಟಾಕರ್ಣ, ಧೇನುಕರ್ಣ, ವಿಶ್ವಕರ್ಣ ಅನ್ನುವಂಥ ಪರಮಾಚಾರ್ಯರಾಗಿ ಹೋಗ್ತಾರೆ ದ್ವಾಪರ ಯುಗದಲ್ಲಿ. ಕಲಿಯುಗದಲ್ಲಿ ರೇವಣ ಸಿದ್ಧ, ಮರುಳ ಸಿದ್ಧ, ಏಕೋರಾಮರಾಧ್ಯ, ಪಂಡಿತಾರಾಧ್ಯ ಹಾಗೂ ವಿಶ್ವಾರಾಧ್ಯ ಅನ್ನುವಂಥ ಜಗದಾಚಾರ್ಯರು ಯುಗ ಯುಗಗಳಿಂದಲೂ ಈ ಪೀಠ ಪರಂಪರೆಗಳಾಗಿ ಹೋಗಿದ್ದಾರೆ. ಆ ಪೀಠ ಪರಂಪರಾಗತ ಅನುಗುಣವಾಗಿ ಈಗಿರುವ ಐದು ಜನ ಜಗದ್ಗುರು ಮಹಾಸನ್ನಿಧಾನ ನಮ್ಮೆಲ್ಲರಿಗೆ ಶ್ರೇಷ್ಠ ಜಗದಾಚಾರ್ಯ ಗುರುಗಳಾಗಿದ್ದಾರೆ. ಅಂದ್ರೆ ಇದು ಭವ್ಯ ಭಾರತ ದೇಶದ ಪರಂಪರೆಯ ಧರ್ಮ, ನೀತಿ ಮತ್ತು ಶಾಸ್ತ್ರ ಪದ್ಧತಿ. ಶಾಸ್ತ್ರ ಪದ್ಧತಿ. ಆ? ಹಾಗಾಗಿ ಜಗತ್ತಿನ ಒಡೆಯರಾಗಿರುವಂಥ ಸಂತ ಮಹಂತರು ಆಗಾಗ ಆಗಾಗಿ ಧರ್ಮವನ್ನು ರಕ್ಷಣೆ ಮಾಡುತ್ತಾರೆ, ಜನತೆಯನ್ನು ಕಾಪಾಡುತ್ತಾರೆ. ಎಷ್ಟು ಜನ ಅದಾರ ನಮ್ಮನ್ನು ನಾವು ಗುರುತಿಸಂಗಿಲ್ಲ. ಇದೊಂದು ಎಂಥ ದುರ್ದೈವ ಅಂದ್ರೆ, ಅದೇನ ಅಂತಾರಲ್ಲ, ಹಿತ್ತಲದನ್ನ ಗಿಡ ಮದ್ದಲ್ಲ ಅಂತ. ಆ? ಹಿತ್ತಲದನ್ನ ಗಿಡ ಮದ್ದಲ್ಲ ಅಂತ. ಆದರೂ ಒಂದಿಲ್ಲ ಒಂದು ದಿವಸ ಅದು ಔಷಧಕ್ಕೆ ಬರತೈತೆ, ಬರತೈತೆ, ಬರಂಗಿಲ್ಲ, ಬರ್ತೈತೆ.
ಒಬ್ಬ ಸ್ವಾಮಿಗಳು ಸಂಸಾರಸ್ಥರ ಮನೆಗೆ ಹೋದ್ರಂತ, ದೊಡ್ಡ ಸಂತರ್ರಿ ಅವ್ರು. ಅವ ಭಕ್ತ ಅಜ್ಜವ್ರು ಬಂದಾರಂತ ಬರಮಾಡ್ಕೊಂಡ. ದೊಡ್ಡ ಶ್ರೀಮಂತ, ಮನೆ ಮುಂಭಾಗದೊಳಗೆ ಕಂಪೌಂಡು. ಗುರುಗಳು ಬಂದರು, ಒಳಗೆ ಕರ್ಕೊಂಡ. ಗುರುಗಳ ಪಾದ ಪೂಜೆ ಮಾಡ್ದ, ಅವ್ರಿಗೇನು ಗೌರವ ಕೊಡಬೇಕು ಕೊಟ್ಟ, ಶಾಲು ಮಾಲೆ ಹಾರ ತುರಾಯಿಗಳನ್ನು ಸಮರ್ಪಣೆ ಮಾಡ್ದ, ಕಾಣಿಕ ಕೊಟ್ಟ. ಭಕ್ತ ಭಾಳ ಆನಂದ ಆಯ್ತಪ್ಪ, ನಿನಗೆ ಒಳ್ಳೇದಾಗಲಿ ಅಂತ ಭಾಳ ಸಂತೋಷ ಪಟ್ಟು ಗುರುಗಳು ಮನೆಯಿಂದ ಒಳಗಡೆಯಿಂದ ಹೊರಗೆ ಬರುವಾಗ ಕಂಪೌಂಡ್ ಮೂಲಿ ಒಳಗೆ ಒಂದು ವನಸ್ಪತಿ ಗಿಡ ಇತ್ತು. ಒಂದು ವನಸ್ಪತಿ ಗಿಡ. ಅದನ್ನ ನೋಡಿದ್ರು ಅವರು ಸ್ವಾಮಿಗಳು. ಅದನ್ನ ನೋಡಿದ ತಕ್ಷಣ ಅವನಿಗೆ ಕೇಳಿದ್ರು ಮನೆ ಯಜಮಾನನಿಗೆ, ತಮ್ಮ ಇದು ಯಾವ ಗಿಡ ನಿನಗೆ ಗೊತ್ತದ ಏನು ಅಂದ್ರು. ಇಲ್ರಿ ಬುದ್ಧಿ, ನನಗೇನು ಗೊತ್ತಿಲ್ಲ. ಈ ಗಿಡದ ವಿಶೇಷತೆ ಏನಂದ್ರ ಅವ ಹೇಳ್ದ ಮನೆ ಯಜಮಾನ, ಬುದ್ಧಿ ಈ ಗಿಡದ ಹೆಸರು ನನಗೆ ಗೊತ್ತಿಲ್ಲ, ಅದು ಎದಕ್ಕೆ ಬರ್ತದ ಅನ್ನೋದು ನನಗೆ ಗೊತ್ತಿಲ್ಲ. ಬ್ಯಾಸಗಿ ಟೈಮ್ ಬಂದ್ರೆ ಬಾಡಿ ಹೋಗ್ಬಿಡುತ್ತೆ, ಮಳೆಗಾಲಕ್ಕೆ ಚಿಗುರ್ತದ, ಇದು ಎರಡ ಈ ಗಿಡದ ವಿಶೇಷತೆ ಅಂತ ಅವ ಹೇಳ್ದ. ಆದ್ರೆ ಮುಂದಿನ ಉತ್ತರ ಸ್ವಾಮಿಗಳು ಹೇಳಿದ್ರಂತ, ನೋಡ್ರಪ್ಪ ಯಜಮಾನ, ಇದು ಎಂಥ ವನಸ್ಪತಿ ಶ್ರೇಷ್ಠ ಗಿಡ ಅಂದ್ರ ಇದರಿಂದ ಎಂಥ ಕೆಲಸ ಆಗ್ತದಂದ್ರೆ ಕೇಳೋ, ಎಂತೆಂತಹ ಅತ್ಯಂತ ಕಠಿಣವಾಗಿರುವ ವಿಷಜಂತು ಸರ್ಪ ನಾಗರ ಹಾವು ಎಷ್ಟೇ ವಿಷಜಂತು ಆಗಿದ್ರು ಸಹಿತ, ಎಷ್ಟೇ ವಿಷಕಾರಿ ಹಾವಾದರೂ ಸಹಿತ ಕಡಿತು ಅಂದ್ರ, ಹಾವು ಕಡಿತು ಅಂದ್ರ ಆ ಕಡಿದವನಿಗೆ ಈ ವನಸ್ಪತಿ ಗಿಡದ ಔಷಧಿಯನ್ನು ಹಚ್ಚಿದ್ರೆ ಸಾಕು, ಸತ್ತಂತ ಮನುಷ್ಯನು ಕೂಡ ಬದುಕತಾನ. ಅಂತ ಶಕ್ತಿ ಈ ಗಿಡದೊಳಗದ, ಔಷಧಿ ಒಳಗದ, ವನಸ್ಪತಿ ಔಷಧ. ಆ ಹಾವು ಕಡಿದಂತಹ ಜಾಗಕ್ಕೆ ಇದನ್ನು ಹಚ್ಚಿದ್ರೆ ಸಾಕು, ವಿಷ ಸಂಪೂರ್ಣವಾಗಿ ನಾಶ ಆಗಿ ಹೋಗ್ಬಿಡುತ್ತದ, ವಿಷ ಇಳಿದು ಹೋಗುತ್ತೆ, ಅವ ಬದುಕಬಲ್ಲ ಅಂದಾಗ ಸ್ವಾಮಿಗಳು ಇದು ಒಂದು ಮಾತು ಹೇಳಿ ಹೋಗ್ಬಿಟ್ರು ಅವ್ರು. ಏನ್ ಒಂದು ಮಾತು ಹೇಳಿ ಹೋದ್ರು. ಮುಂದೆ ಅವ ಏನ್ ಮಾಡಿದನ್ರಿ, ಅವತ್ತಿನ ದಿವಸನ ಆ ಗಿಡದ ಸುತ್ತಲೂ ಕಂಪೌಂಡ್ ಕಟ್ಸಿದ, ಅದಕ್ಕೆ ಬೇಲಿ ಹಾಕಿದ, ಅದನ್ನ ರಕ್ಷಣೆ ಮಾಡಕತ್ತ. ಅದರ ಬೆಲೆ ಯಾವಾಗ ಗೊತ್ತಾಯ್ತು ಅಂದ್ರ, ಸ್ವಾಮಿಗಳು ಹೇಳಿದ ಬಳಿಕ ಅದರ ಬೆಲೆ ಗೊತ್ತಾಯ್ತು ಅವನಿಗೆ. ಅಲ್ಲಿವರೆಗೆ ಅದರ ಬೆಲೆ ಗೊತ್ತಿರಲಿಲ್ಲ. ಅದರ ಬೆಲೆ ಗೊತ್ತಾದ ಬಳಿಕ ಅದನ್ನ ತನ್ನ ಜೀವ ಪ್ರಾಣಕ್ಕಿಂತಲೂ ಅದನ್ನ ರಕ್ಷಣೆ ಮಾಡಕತ್ತ. ಯಾಕಂದ್ರ ಎಷ್ಟೋ ಜನರನ್ನ ನಾ ಬದುಕಿಸಬಹುದಾಗಿತ್ತು ಅಂತ ತಿಳ್ಕೊಂಡ. ಹಾಗೆ ಈ ಮಾನವ ಶರೀರನು ಕೂಡ ಹಂಗ ಇದು ಎಷ್ಟು ಕಿಮ್ಮತ್ತಿಂದದ ಅಂದ್ರ ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಇದನ್ನ ವ್ಯಥಾರಿಕ್ತವಾಗಿ ಹಾಳು ಮಾಡಿಕೊಳ್ಳಲಾರ್ದಂಗ ಇರುವಷ್ಟು ದಿವಸ ಅಂತ ಸ್ವಲ್ಪ ದಿವಸ ಬದುಕಿದ್ರು ಚಿಂತಿಲ್ಲ, ಮತ್ತೊಬ್ಬರಿಗೆ ಬೇಕಾಗಬೇಕಂತ. ಅದಕ್ಕೆ ಜ್ಞಾನಿಗಳಂತಾರ, ಹುಲ್ಲಾಕು ಬೆಟ್ಟದಡಿ ಮನೆಗೆ ಮಲ್ಲಿಗೆ ಯಾಕು.
ಕಲ್ಲಾರು ಕಷ್ಟಗಳ ಮಳೆನಿಧಿ ಸುರಿಯೇ, ಬೆಲ್ಲ ಸಕ್ಕರೆ ಯಾರು ದೀನ ದುರ್ಬಲರಿಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಎಲ್ಲರೊಳಗೊಂದಾಗಬೇಕು, ಬ್ಯಾಡಾಗಬಾರ್ದಂತ. ನಂದಿಯ ಶಿವನ ದಯದಿಂದ ಒಂದಾಗಿ ಚಂದಾಗಿ ಇರಬೇಕ. ನಂದಿಯ ಶಿವನ ದಯದಿಂದ ಒಂದಾಗಿ ಚಂದಾಗಿ ಇರಬೇಕ, ಹೋಗುವಾಗ ಮಂದಿ ಬಾಯಾಗಿ ಇರ್ಬೇಕಂತ ಜನಪದದ ಬರುತ್ತಂತ. ಮಂದಿ ಬಾಯಾಗಿರ್ಬೇಕಂದ್ರ ಅವರು ಮಂದಿ ಹಲ್ಲಾಗಿರ್ಬಾರ್ದಂತ. ಯವ್ವ, ಇವತ್ತು ಹೋತನ್ರಿ ಅದು. ಏ ಯಾವಾಗ ಹೋಗ್ಬೇಕಾಗಿತ್ತು, ಕಡಿತಿರ್ತಾರ ನೋಡ್ರಿ, ಹಲ್ಲು ಕಡಿತಿರ್ತಾರೆ. ಇದು ಇವಾಗ ಹೋದನ ಕೈ ಮುರಿದಿದ್ದ, ಹಲ್ಲು ಕಡ್ದಿದ್ದ, ಹಂಗ ಆಗಬಾರ್ದಂತ. ಹೆಂಗ ಆಗ್ಬೇಕಂದ್ರ ಇನ್ನೂ ಇರ್ಬೇಕಾಗಿತ್ರಿ ಅವರು, ಇನ್ನೂ ಇರ್ಬೇಕಾಗಿತ್ತು, ಅವರಿಂದ ದೊಡ್ಡ ದೊಡ್ಡ ಕೆಲಸ ಆಗ್ತಿದ್ವು, ಅವ್ರು ಚಲೋ ಇದ್ರು, ಇನ್ನೂ ಇರಬೇಕಾಗಿತ್ತು ಅಂತ ಯಾರು ಬದುಕ್ತಾರ ಅವರ ಜೀವನ ಸಾರ್ಥಕತೆಯ ಬದುಕಾಗ್ತದನ್ನುವಂಥದ್ದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು ಪುಣ್ಯಾತ್ಮರೇ. ಆದ ಕಾರಣ ಇಂಥ ಭವ್ಯ ಭಾರತ ದೇಶದಲ್ಲಿ ಅನೇಕ ಸಂತ ಮಹಂತರಾಗಿ ಹೋಗ್ತಾರೆ. ಈ ಭಾರತ ದೇಶದೊಳಗ ನಮ್ಮ ರಾಜ್ಯವುದು ಕರ್ನಾಟಕದ ವಿಚಾರವನ್ನ ನಂತರ ತಿಳಿಯುವ. ಹೋತ.